ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ನಮ್ಮ ಅತ್ತೆ ಮನೆಗೆ ಹೊರಟಿದ್ದೀವಿ. ಸಂಡೇ ಆಗಿತ್ತು ಇವತ್ತಿನ ಡೇ ಬಂದುಬಿಟ್ಟು. ಮಾರ್ನಿಂಗ್ ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಸಂಡೇ ಅಂತಂದಾಗ ಫ್ರೀ ಇರ್ತೀವಿ ಯೂಶ್ವಲಿ, ಹಾಗಾಗಿ ಎಲ್ಲಾದರೂ ಒಂದು ಕಡೆ ಹೋಗ್ತಾ ಇರ್ತೀವಿ. ಹಾಗಾಗಿ ಇವತ್ತು ನಾವು ಮಾ ಪ್ಲ್ಯಾನ್ ಮಾಡಿರೋದು ಬಂದುಬಿಟ್ಟು ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು, ಅವರು ಕೂಡ ನಮ್ಮ ಮೊಮ್ಮಕ್ಕಳನ್ನ ನೋಡಬೇಕು ಅಂತ ಅಂತಿದ್ರು. ಹಾಗಾಗಿ ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಹಾಗೆ ಇವತ್ತಿನ ದಿನ ನಾನು ನಮ್ಮ ಅತ್ತೆ ಮನೇಲಿ ವ್ಲಾಗ್ ಕೂಡ ಮಾಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನಾನು ನಮ್ಮ ಅತ್ತೆ ಮನೆಯಲ್ಲಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ ಬನ್ನಿ, ಹೋಗ್ತಾ ಅಂದಿವೆ. ಹಾಗೆ ನಮ್ಮ ಅತ್ತೆ ಮಾವಿಗೆ ಸ್ವಲ್ಪ ಫ್ರೂಟ್ಸ್ ತೊಗೊಳೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ನಿಲ್ಲಿಸಿದ್ರು. ದಾರಿಲಿ ಬೇಜಾನಿದ್ದು ಫ್ರೂಟ್ಸು ಅಂಗಡಿಗಳೆಲ್ಲ. ಒಂದು ಕಡೆ ನಿಲ್ಲಿಸಿ ಸ್ವಲ್ಪ ಫ್ರೂಟ್ಸ್ನು ಕೂಡ ಬೈ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಇವಾಗ ಸೀಸನ್ ಅಲ್ವಾ ವಾಟರ್ ಮಿಲನ್ನು, ಇದಂತೂ ಮಿಸ್ ಮಾಡೋ ಹಂಗೆ ಇಲ್ಲ ಬಿಡಿ. ಹಾಗಾಗಿ ವಾಟರ್ ಮಿಲನ್ನು ಕೂಡ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ವಾಟರ್ ಮಿಲನ್ನು ಕೂಡ ಬೈ ಮಾಡಿ ಹಾಗೆ ಹೋಗ್ತಾ ಅಂದಿವೆ. ನನಗಂತೂ ಕಬ್ಬಿನ ಹಾಲು ಅಂದರೆ ಎಲ್ಲೂ ಬಿಡಲ್ಲ. ಹೊರಗಡೆ ಹೋಗ್ತಾ ಇದ್ದೀನಿ ಅಂದರೆ ನಂಗೆ ಕಬ್ಬಿನ ಹಾಲು ಬೇಕೇ ಬೇಕು, ಅಂದರೆ ಅದು ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿ ಕುಡಿದು ಒಂದು ಗ್ಲಾಸು ನೆಕ್ಸ್ಟು ಇನ್ನೇನು ಬಂದ್ವಿ. ಹೋಗೋ ಅಷ್ಟರಲ್ಲಿ one one hour one and half hour ಆಗುತ್ತೆ ಅಂತ ಅಂದ್ಕೊತೀನಿ. ಕೆಲವೊಂದ್ಸಲಿ ಒನ್ ಅವರ್ಗೆ ಹೋಗ್ಬಿಡ್ತೀವಿ, ಕೆಲವೊಂದ್ಸಲಿ ಒಂದು ಹಾಫ್ ಆನ್ ಅವರ್, ಅಂದರೆ ಅಲ್ಲಿ ಇಲ್ಲಿ ನಿಲ್ಲಿಸಿದ್ದೀವಿ ಅಂತಂದರೆ ಸ್ವಲ್ಪ ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ. ಒನ್ ಅವರಲ್ಲಿ ನಾವು ನಮ್ಮೂರಿಗೆ ಹೋಗ್ಬೋದು. ಚಿಕ್ಕಬಳ್ಳಾಪುರದಿಂದ ಹತ್ರನೇ ಇದು, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಫೈನಲಿ ಬಂದ್ವಿ. ಹಾಂ, ಇಲ್ಲಿ ಬರ್ತಿದ್ದಂಗೆ ನಾವೇನು ತೊಗೊಂಡ್ಬಂದೆ ಫ್ರೂಟ್ಸು ಅದನ್ನೆಲ್ಲ ಎತ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಗ ಅಷ್ಟರಲ್ಲಿ ಹೋಗ್ಬಿಟ್ಟಿದ್ದ ಮನೆ ಒಳಕ್ಕೆ. ನಾವಿನ್ನೂ ಕಾರ್ ನಿಲ್ಲಿಸ್ತಿದ್ದಂಗೆ. ಅವ್ರಿಗಂತೂ ತುಂಬ ಖುಷಿಯಾಗುತ್ತೆ ಮಕ್ಕಳಿಗಂತೂ, ಅಜ್ಜಿ ತಾತ ಮನೆಗೆ ಹೋಗೋದು ಅಂತಂದರೆ, ಎಲ್ಲಾದರೂ ಊರಿಗೆ ಹೋಗೋದು ಅಂತಂದರೆ. ಹೋಗೋ ಅಷ್ಟರಲ್ಲಿ ನಮ್ಮ ಅತ್ತೆ ಅಂತೂ ಇಲ್ಲಿ ನೋಡ್ತಾ ಇರ್ಬೋದು ನಾವು ಬರ್ತೀವಿ ಅಂತ ಅಂದ್ಬಿಟ್ಟು. ಇದು ಇದನ್ನು ಬಂದುಬಿಟ್ಟು ಕರ್ಜಿಕಾಯಿ ಅಂತಾರೆ, ಹಾಗೆ ಬೋಂಡ ಮಾಡ್ತಾಯಿದ್ರು ಹೋಗೋ ಅಷ್ಟರಲ್ಲಿ. ನಮ್ಮ ಅತ್ತೆ ಬರೋ ಅಷ್ಟರಲ್ಲಿ ಕಡುಬು ಮತ್ತು ಬೋಂಡ ಎಲ್ಲ ಮಾಡಿದ್ದಾರೆ. ಇವಾಗ ಚಿನ್ನಮ್ಮ ನಾನಿಬ್ಬರು ಕುತ್ಕೊಂಡು ತಿಂತಾ ಇದ್ದೀವಿ. ಇದು ನನ್ನ ಹಸ್ಬೆಂಡ್ ಫೇವ್ರೇಟ್, ಅವ್ರಮ್ಮ ಮಾಡೋದು ಸ್ವೀಟ್ ಇದು. ಅದು ಬೋಂಡ ಬಂದ್ಬಿಟ್ಟು ಖಾರ. ನಾನು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮುಗಿಸಿದ್ರು, ಬಂದು ಇವಾಗ ತಿನ್ಕೊಂಡು ಕೂತ್ಕೊಂಡಿರೋದಷ್ಟೆ. ಹಾಯ್ ಮಾಡು.
ನಾನಿಲ್ಲಿ ಎರಡು ಸಲ ಕಡುಬು ಮತ್ತು ಕರ್ಜಿಕಾಯಿ ಅಂತ ಒಂದು ಸಲ ಅಂದಿದ್ದೀನಿ. ಅಂದರೆ ಇದನ್ನು ಕರೆಕ್ಟಾಗಿ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಇದರಲ್ಲೂ ಸ್ಟಫಿಂಗ್ ಬಂದುಬಿಟ್ಟು ಕರ್ಜಿಕಾಯಿಗೆ ಹಾಕ್ತೀವಲ್ಲ ಆ ಥರ ಸ್ಟಫಿಂಗ್ ಇರಲ್ಲ, ಹೂರ್ಣ ಹಾಕ್ತಾರೆ, ಒಬ್ಬಟ್ಟು ಹೂರ್ಣ. ಒಬ್ಬಟ್ಟಿಗೆ ಏನು ಮಾಡ್ತೀವಲ್ಲ ಹೂರ್ಣ, ಆ ಹೂರ್ಣ ಹಾಕಿ ಮಾಡಿರೋವಂಥದ್ದು. ಹಸ್ಬೆಂಡ್ಗೆ ಸಖತ್ ಫೇವ್ರೇಟು, ನನ್ನ ಮಕ್ಕಳು ಕೂಡ ಸಖತ್ ಇಷ್ಟ ಆಗೋಯ್ತು. ಅವ್ರು ಮಾಡಿರೋದು ಅರ್ಧಕ್ಕರ್ಧ ಖಾಲಿ ಮಾಡೋಕ್ಕಿದ್ರು ಹೋಗಿ. ಇಷ್ಟನ್ನು ಮಾಡಿ ಒಬ್ಬಟ್ಟು ಸಾರು ರೈಸ್ ಎಲ್ಲ ಮಾಡಿಬಿಟ್ಟಿದ್ರು ನಾವು ಹೋಗೋ ಅಷ್ಟರಲ್ಲಿ. ಆ್ಯಕ್ಚುಲಿ ನಾವು ಒಂದು ಲೆವೆನ್ ಲೆವೆನ್ ತರ್ಟಿಗೆಲ್ಲ ಹೋ ಹೋಗ್ಬಿಟ್ಟಿದ್ವಿ ಮನೆಗೆ. ಅಷ್ಟರಲ್ಲೇ ಇಷ್ಟೆಲ್ಲ ಕೂಡ ಪ್ರಿಪೇರ್ ಮಾಡಿದರು. ಹೋಗಿದ ತಕ್ಷಣ ಬೋಂಡ ಇದನ್ನೆಲ್ಲ ತಿಂದಿದ್ದಾಯಿತು. ಹಾಗೆ ನೆಕ್ಸ್ಟು ನಾನು ಮಾಡೋ ನಾನ್ ವೆಜ್ ರೆಸಿಪೀಸ್ ಅಂದರೆ ನಮ್ಮ ಅತ್ತೆ ಮಾವ ಇಬ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಸಿಂಪಲಾಗಿ ಏನಾದರೂ ಒಂದು ಐಟಮ್ ಆದರೂ ಚಿಕನಲ್ಲಿ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಮಾವ ಹೋಗಿ ಚಿಕನ್ ತೊಗೊಂಬಂದು ಕೊಟ್ಟರು. ಹಾಗೆ ಚಿಕನ್ ಚಾಪ್ಸ್ ಮಾಡೋಣ ಅಂದರೆ ಚಿಕನ್ ಫ್ರೈ, ಚಿಕನ್ ಚಾಪ್ಸ್ ಏನಾದರೂ ಅಂದ್ಕೊಳ್ಳಿ, ಚಿಕನ್ ಫ್ರೈ ಅಂತಲೇ ಯೂಶ್ವಲಿ ನಾವು ಕರೆಯೋದು. ಬಟ್ ಟೇಸ್ಟ್ ಎಲ್ಲ ಸಖತ್ತಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಮಾಡಿದ್ದೆ. ನನಗೂ ಕೂಡ ಇಷ್ಟ ಆಯಿತು, ಅವ್ರಿಗೆ ಇಷ್ಟ ಆಗುತ್ತೆ. ನಾನು ಓದಿ ಹೋಗಿದ್ದೀನಿ ಅಂತಂದರೆ ಚಿಕನ್ ರೆಸಿಪೀಸ್ ಮಾಡಿಸ್ತಾನೆ ಇರ್ತಾರೆ, ಅವ್ರಿಗೆ ಇಷ್ಟ ಆಗುತ್ತೆ ನಾನು ಮಾಡೋದು. ಹಾಗೆ ಅದನ್ನು ಮಾಡಮ್ಮ ಅಂತ ಅಂದ್ಬಿಟ್ಟು ತೊಗೊಂಬಂದು ಕೊಟ್ಟರು. ಅದನ್ನು ಕೂಡ ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮುದ್ದೆನೂ ಕೂಡ ಮಾಡ್ಕೊತಾಯಿದ್ದೀನಿ. ಪಕ್ಕದಲ್ಲಿ ಮುದ್ದೆ ಇಟ್ಟಿದ್ದೀನಿ. ಚಿಕನ್ ಫ್ರೈ ಹಾಗೆ ಕಾಂಬಿನೇಷನ್ ಆಗಿ ಮುದ್ದೆ, ಅಂದರೆ ಇದೊಂಥರ ಚಿಕನ್ ಚಾಪ್ಸ್ ಥರನೇ ಬರುತ್ತೆ. ಹಾಗಾಗಿ ಮುದ್ದೆ ಸಖತ್ತಾಗಿರುತ್ತೆ ಇದಕ್ಕೆ. ಹಾಗೆ ಮುದ್ದೆನೇ ಮಾಡ್ತಾಯಿದ್ದೀನಿ. ಮನೇಲಿ ನಾವು ಮುದ್ದೆ ಜಾಸ್ತಿ ಇಷ್ಟಪಡ್ತಾರೆ ನಮ್ಮ ಅತ್ತೆ ಮಾವ, ಹಾಗಾಗಿ ಅವ್ರು ಮುದ್ದೆ ಬೇಕೇ ಬೇಕು. ಬೆಳಗ್ಗೆನೂ ರೈಸ್ ತಿಂದಿದ್ದರಿಂದ ಮುದ್ದೆನೂ ಬೇಕು ಮಧ್ಯಾಹ್ನ ಅಂತ ಅಂದ್ಬಿಟ್ಟು ಚಿಕನ್ ಫ್ರೈ ಮತ್ತು ಹಾಗೆ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ ನಮ್ಮ ನಾನು ನಿಮ್ಮ ವ್ಲಾಗ್ ಅಲ್ಲ ನನ್ನ ವ್ಲಾಗಲ್ಲಿ ನಮ್ಮ ಅತ್ತೆ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಹೇಗೆ ಅನಿಸ್ತಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. I hope ನಿಮಗೆ ಇವತ್ತಿನ ವೀಡಿಯೋನು ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹೀಗೆ ನಡೀತಿತ್ತು. ಅಲ್ಲಿ ಮಕ್ ಮೊಮ್ಮಕ್ಕಳು ಇಬ್ಬ ಎಲ್ಲ ಕೂಡ ಆಡ್ಕೊಂಡಿದ್ರು ಹಾಲಲ್ಲಿ. ನಾನು ಇಲ್ಲಿ ಕಿಚನಲ್ಲಿ ಹಾಂ ನಾನೆಲ್ಲ ಮಾಡ್ಕೊತಾ ಇದ್ದೆ. ನಾನು ಹೋಗಿದ್ದೀನಿ ಅಂತಂದರೆ ಅಡುಗೆ ಕೆಲಸ ಎಲ್ಲ ನನ್ನದೇ ಆಗಿರುತ್ತೆ. ನಾನಿನ್ನು ನಮ್ಮ ಅತ್ತೆಗಂತೂ ಏನೂ ಮಾಡೋದಕ್ಕೆ ಬಿಡಲ್ಲ, ನಾನೇ ಮಾಡ್ತೀನಿ ಹೋಗಿದ ತಕ್ಷಣ. ನಾನು ಮಾಡೋ ಅಡುಗೆಗಳು ನಮ್ಮ ಅತ್ತೆ ಮಾವಂಗೆ ಇಷ್ಟ ಆಗುತ್ತೆ. ಏನಿದ್ರೂ ನಾನು ಹೋದಾಗೆಲ್ಲ ನನ್ನದೇ ಅಲ್ಲಿ ಆ ಕುಕ್ಕಿಂಗ್ ಏನಿರುತ್ತೆ ಕೆಲಸ ಅದೆಲ್ಲ ನನ್ನದೇ ಆಗಿರುತ್ತೆ. ಯಾವ ಹಬ್ಬಕ್ಕೆ ಹೋಗಲಿ, ಯಾವಾಗಲೇ ಹೋಗಲಿ, ಹೋಗಿದ ತಕ್ಷಣ ನಾನು ಕುಕ್ಕಿಂಗ್ ಕೆಲಸಕ್ಕೆ ಡ್ಯೂಟಿಗೆ ಜಾಯ್ನ್ ಆಗಿಬಿಡ್ತೀನಿ. ಅಲ್ಲಿ ಹೋಗಿದ ತಕ್ಷಣ ನಾನೇ ಮಾಡೋದು. ನಮ್ಮ ಅತ್ತೆ ಮಾವ ಏನು ಅದನ್ನೇ ಮಾಡಮ್ಮ ಇದನ್ನೇ ಮಾಡು ಆ ಥರ ಎಲ್ಲ ಏನೂ ಹೇಳಲ್ಲ. ಯಾಕೆಂದ್ರೆ ನನ್ನ ಕರ್ತವ್ಯ, ನಮ್ಮ ಅತ್ತೆ ಮನೆಗೆ ಹೋಗಿದ್ದೀವಿ ಅಂತಂದರೆ ನಾನು ಸೊಸೆಯಾಗಿ ನಾನು ಎಲ್ಲ ಕೆಲಸಗಳು ಮಾಡೋ ಜವಾಬ್ದಾರಿ ನಂದು, ನನ್ನ ಕರ್ತವ್ಯನ ನಾನು ಮಾಡ್ತೀನಿ ಅಷ್ಟೇ. ಇಲ್ಲಿ ನನಗೆ ಯಾರೂ ಫೋರ್ಸು ಮಾಡಲ್ಲ, ಇಲ್ಲ ನಾನು ಮಾಡೋದು ನಾನು ಯಾಕೆ ಮಾಡಲಿ, ನಾನು ಮಾಡಬಾರ್ದು ಅಂತಲೂ ಏನೂ ಇಲ್ಲ. ಇಲ್ಲಿ ನಾನು ಎಲ್ಲೇ ಹೋದ್ರೂ ಕೂಡ ನನ್ನ ಕರ್ತವ್ಯನ ನಾನು ಮಾಡೇ ಮಾಡ್ತೀನಿ. ಯಾಕೆ ಅಂದರೆ ಪಾಪ ಅವರು ದಿನ ಅವರೇ ಮಾಡ್ಕೊತಾರೆ. ಅಟ್ಲೀಸ್ಟ್ ಒಂದು ಹೋಗೋದು ನಾನು ಒಂದು ದಿನ ಒಂದಿನ ಅದು ಅವ್ರಿಗೆ ರೆಸ್ಟ್ ಇರಲಿ ಅಂತ ನಾನೇ ಮಾಡ್ತೀನಿ. ಯೂಶ್ವಲಿ ನಾನು ಇಲ್ಲಿ ಬಂದಿದ್ದ ದಿವಸ ಎಲ್ಲ ಬ ಆ್ಯಕ್ಚುಲಿ ನಾನು ಈ ಈ ನಡುವೆನೇ ಸ್ವಲ್ಪ ನಾವು ಇಲ್ಲಿ ಬರೋದು ಕಮ್ಮಿ. ಫಸ್ಟೆಲ್ಲ ನಾವು ತುಂಬ ಸಲ ಬರ್ತಾಯಿದ್ವಿ ಇಲ್ಲಿ. ಈ ನಡುವೆ ಸ್ವಲ್ಪ ಹಸ್ಬೆಂಡ್ಗೆ ಕೆಲಸ ಇರೋದ್ರಿಂದ ಒಂದಿಷ್ಟು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಟೈಮ್ ಸಿಗೋಲ್ಲ ಅಂತ ಅಂದ್ಬಿಟ್ಟು ಬರೋದು ಕಮ್ಮಿ. ಫಸ್ಟೆಲ್ಲ ಬಂದು ಟೂ ಡೇಸ್ ತ್ರೀ ಡೇಸ್ ಎಲ್ಲ ಅಷ್ಟೇ ಆಗ್ತಾಯಿದ್ವಿ. ಬಟ್ ಈ ನಡುವೆ ಮಗನಿಗೆ ಸ್ಕೂಲ್ ಇರೋದ್ರಿಂದ ಹಾಗೆ ಅವ್ರಿಗೂ ಕೂಡ ಬ್ಯುಸಿ ಇರೋದ್ರಿಂದ ಜಾಸ್ತಿ ಬರೋಲ್ಲ ಅಷ್ಟೇ. ಅವಾಗ ಬಂದಾಗೆಲ್ಲ ತ್ರೀ ಡೇಸ್ ಇಡೀ ಮನೆ ಕೆಲಸ ಆಗಿರ್ಬೋದು, ಕುಕ್ಕಿಂಗ್ ಎಲ್ಲ ಎಲ್ಲ ನಾನೇ ಮಾಡಿಬಿಡ್ತೀನಿ. ನಮ್ಮ ಅತ್ತೆಗಂತೂ ಏನೋ ಒಂಚೂರು ಕೆಲಸನೇ ಕೊಡಲ್ಲ. ಆದರೂ ಕೂಡ ಹಂಗಂತೇನು ಅವರು ಹಾಗೆ ಇರಲ್ಲ, ಅವರು ಕೂಡ ತುಂಬ ಕೆಲಸ ಮಾಡ್ತಾರೆ. ನಾನು ಮಾಡಿಲ್ಲ ಅಂದರೂ ಕೂಡ ಅವ್ರು ಮಾಡಾಕ್ತಾರೆ, ಇದನ್ನೇ ಮಾಡು ಅದನ್ನೇ ಮಾಡು ಅಂತ ಕೂಡ ಯಾವತ್ತೂ ಹೇಳಲ್ಲ.
ಫೈನಲಿ ಮುದ್ದೆ ಎಲ್ಲ ಮಾಡಿ ಚಿಕನ್ ಸಾಪ್ಸ್ ಎಲ್ಲ ಮಾಡಿ ಬಡಿಸಿ ಊಟ ಮಾಡಿದ್ವಿ. ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡಿ ಒಂದು ಫೋರ್ ಓ ಕ್ಲಾಕಿಗೆಲ್ಲ ಬಿಟ್ಬಿಟ್ವಿ. ಯಾಕೆಂದರೆ ನೆಕ್ಸ್ಟ್ ಡೇ ಎಕ್ಸಾಮ್ ಇತ್ತು ಮಗನಿಗೆ, ಅವ್ನಿಗೆ ಸ್ವಲ್ಪ ಓದ್ಸೋಣ ಮನೆಗೆ ಹೋಗಿ ಅಂತ ಅಂದ್ಬಿಟ್ಟು. ಇನ್ನು ಫೋರ್ ಓ ಕ್ಲಾಕ್ ಬಿಟ್ಟರೆ ಅಟ್ಲೀಸ್ಟ್ ಒಂದು ಫೈವ್ ಫೈವ್ ತರ್ಟಿಗೆ ಮನೆಗೆ ರೀಚ್ ಆಗ್ತೀವಿ ಅಂತ ಅಂದ್ಬಿಟ್ಟು ಬೇಗನೆ ಬಿಟ್ವಿ. ನಮ್ಮ ಅತ್ತೆ ಸ್ವಲ್ಪ ಕನಕಾಂಬ್ರ ಹೂವೆಲ್ಲ ಕಟ್ಕೊಟ್ಟು ಕಳಿಸಿದ್ರು. ಹಾಗೆ ನನ್ನ ಮಗಳ ಜುಟ್ಟಿಗೂ ಕೂಡ ಹಾಕಿದ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫಸ್ಟ್ ಟೈಮ್ ಅವಳಿಗೆ ಈ ರೀತಿ ಹೂ ಮಾಡಿಸಿದ್ದು, ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಲು. ಇಷ್ಟು ಒಟ್ಟಿನಲ್ಲಿ ಡೇ ಫುಲ್ ಚೆನ್ನಾಗಿತ್ತು. ಬಟ್ ನಾನು ಸ್ವಲ್ಪನೇ ವ್ಲಾಗ್ನ ಮಾಡ್ಕೊಂಡಿರೋದು. ನೋಡೋಣ, ಆದಷ್ಟು ಇನ್ಮೇಲೆ ಆದರೂ ನೆಕ್ಸ್ಟು ಹೋದಾಗೆಲ್ಲ ಆದಷ್ಟು ವ್ಲಾಗ್ ಮಾಡಿ ಶೇರ್ ಮಾಡ್ಕೊತೀನಿ. ಹಾಗೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಿಗ್ಗೆ ಬೇಗ ಎದ್ದು ಮನೆ ಮುಂದೆಲ್ಲ ತೊಳೆದು ರಂಗೋಲಿ ಹಾಕಿ, ಹಾಗೆ ಇವತ್ತು ಸ್ನಾನ ಮಾಡೋದಕ್ಕಿಂತ ಮುಂಚೆ ಒಂದು ಹೇರ್ ಪ್ಯಾಕ್ ಮತ್ತು ಹಾಗೆ ಒಂದು ಫೇಸ್ ಪ್ಯಾಕ್ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲು, ಒಂದೊಂದು ಸಲ ಮೆಂತ್ಯ ಎಲ್ಲ ನೆನೆಸಿಲ್ಲ ಮತ್ತು ಆಯಿಲು ಮಸಾಜ್ ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತಂದಾಗ ಈ ಥರದೊಂದು ಪ್ಯಾಕ್ ಹಾಕೊಂಡ್ಬಿಡ್ತೀನಿ. ಇದು ಕೂಡ ಬೆಸ್ಟ್ ರಿಸಲ್ಟ್ಸ್ ಕೊಡುತ್ತೆ ಹೇರ್ಗೆ, ನಮ್ಮ ಹೇರ್ನ ಸ್ಮೂತ್ ಮತ್ತು ಹಾಗೆ ಸ್ಟ್ರಾಂಗ್ ಮತ್ತು ಸಾಫ್ಟ್ ಮಾಡುತ್ತೆ. ಇಲ್ಲಿ ನಾನು ಬಂದ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ ಮತ್ತು ಹಾಗೆ ನಮ್ಮ ಗಿಡದಲ್ಲೇ ಬಿಟ್ಟಿರೋವಂಥ ಒಂದು ಅಲೆವರನ ಕೂಡ ಇಲ್ಲಿ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ಒಂದು ಒಂದು ಎರಡು ಸ್ಪೂನಷ್ಟು ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆ ಹಣ್ಣನ್ನು ಇಷ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ನೆನೆಸಿದ್ರೆ ಅದನ್ನು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದೇ. ಬಟ್ ನಾನು ಮೆಂತ್ಯ ಎಲ್ಲ ನೆನೆಸಿರಲಿಲ್ಲ, ಇನ್ಸ್ಟೆಂಟಾಗಿ ನಾನು ರೆಡಿ ಮಾಡಿಕೊಂಡು ಹೇರ್ ಪ್ಯಾಕ್ ಹಾಕ್ಕೊತಿರೋದು. ಏನೋ ಗೊತ್ತಿಲ್ಲ, ಇಂಟ್ರೆಸ್ಟ್ ಬಂತು. ಯಾವ ಈ ಥರ ಎಲ್ಲ ಸ್ವಲ್ಪ ರೇರೆ ಮಾಡ್ಕೊಡೋದು. ಆ್ಯಕ್ಚುಲಿ ರೆಗ್ಯುಲರ್ ಮಾಡಿಕೊಂಡ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಬಟ್ ಏನೋ ಇದ್ದಕ್ಕಿದ್ದಾಗೆ ಇಂಟ್ರೆಸ್ಟ್ ಬಂತು, ಹಾಗೆ ಈ ರೀತಿ ಹೇರ್ ಪ್ಯಾಕ್ ಮಾಡಿಕೊಂಡು ಅಪ್ಲೈ ಮಾಡ್ಕೊತಾ ಇದ್ದೀನಿ.
ಓಕೆ, ಇವಾಗ ಹೇರ್ ಪ್ಯಾಕು ಹೇರ್ ಮಾಸ್ಕ್ ಯಾವುದೊಂದು ಹಾಕ್ಕೊಂಡಿದ್ದಾಯಿತು. ಇವಾಗ ಹಂಗೆ ಫೇಸ್ಗೂ ಹಾಕೊಂಬೇಡ ಅಂತ, ಯಾಕೆಂದರೆ ಇನ್ನು ಫೇಸು ಕೂಡ ಖಾಲಿ ಇರುತ್ತಲ್ವ, ಹಾಗಾಗಿ ಫೇಸ್ಗೂ ಸ್ವಲ್ಪ ಕ್ಲೆನ್ಸ್ ಮಾಡ್ಕೊಳ್ಳೋಣ ಅಂತ ಹಸಿ ಹಾಲು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಒಂದು ಹಾಗೆ ಸ್ವಲ್ಪ ಕಾಟನ್ ತೊಗೊಂಡ್ಬಿಟ್ಟು ಡಿಪ್ ಮಾಡಿಬಿಟ್ಟು ಫೇಸ್ನ ಕ್ಲೆನ್ಸ್ ಮಾಡ್ಕೋಬೇಕಾಗುತ್ತೆ ಈ ಥರ. ಬಟ್ ಇದೆಲ್ಲ ಮಾಡಬೇಕು ಅಂದರೆ ನಾವು ಸ್ನಾನಕ್ಕೆ ಮುಂಚೆ ಮಾಡೋದು ತುಂಬ ಬೆಟರು. ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಬಂದ್ಬಿಡೋದು, ಇಲ್ಲಾಂದರೆ ಆದಷ್ಟು ಒಂದು ಹಳೆ ಡ್ರೆಸ್ಸು ಅಥವಾ ಹಾಕ್ಕೊಳ್ಳಿ ಯಾವುದಾದ್ರೂ ಹಳೇದು, ಯಾಕೆಂದರೆ ಫುಲ್ಲು ಸೋರ್ತಾ ಇರುತ್ತೆ, ವಾಟ್ರಿ ವಾಟ್ರಿ ಅಲ್ವಾ ಎಲ್ಲ ಲಿಕ್ವಿಡು. ಹಾಗಾಗಿ ನಮಗೆ ಹಾಲಲ್ಲಿ ನಾವು ಫೇಸ್ನ ಕ್ಲೆನ್ಸ್ ಮಾಡೋದ್ರಿಂದ ಎಷ್ಟು ಡರ್ಟ್ ಎಲ್ಲ ಇದಾಗುತ್ತೆ ಗೊತ್ತಾ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಇದನ್ನು ಡೈಲಿ ಕೂಡ ಮಾಡ್ಕೋಬೋದು ಅಥವಾ ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ಆದರೂ ಕೂಡ ಮಾಡ್ಕೋಬೋದು. ನಾನು ಯಾವಾಗಲೂ ನನಗೆ ಇಷ್ಟ ಬಂದಂಗೆ ಮಾಡ್ಕೊತೀನಿ. ರೆಗ್ಯುಲರಾಗಂತೂ ಇವೆಲ್ಲ ಯೂಸ್ ಮಾಡೋದೇ ಇಲ್ಲ ನಾನು, ನನಗಷ್ಟು ಟೈಮ್ ಇರಲ್ಲ. ಏನೋ ಕೆಲವೊಂದು ಸಲ ಇಂಟ್ರೆಸ್ಟ್ ಬಂದು ಅಯ್ಯೋ ಮಾಡ್ಕೊಳಪ್ಪ ಎಷ್ಟು ದಿನ ಆಯ್ತಲ್ಲ ಅಂದ್ಕೊಂಡು ಮಾಡ್ಕೊತೀನಿ. ನಮ್ಮ ಸ್ಕಿನ್ ಚೆನ್ನಾಗಿರಬೇಕು, ಬ್ರೈಟಾಗಿರಬೇಕು, ಟ್ಯಾನ್ ಆಗಬಾರ್ದು, ಮತ್ತು ಮುಂದೆ ನಾವು ಏಜ್ ಆಗ್ತಾ ಆಗ್ತಾ ನಮಗೆ ಯಾವುದೇ ರೀತಿ ಸ್ಕಿನ್ ಪ್ರಾಬ್ಲಮ್ಸ್ ಬರಬಾರ್ದು ಅಂದರೆ ಈ ಥರ ಎಲ್ಲ ಮಾಡ್ಕೊಳೋದ್ರಿಂದ ತುಂಬಾ ಒಳ್ಳೆಯದು. ಬಟ್ ಏನಂತಂದರೆ ಈ ಹೋಮ್ ರೆಮಿಡೀಸ್ ಎಲ್ಲ ಸ್ವಲ್ಪ ಟಫೇ ಅಂತಲೇ ಹೇಳ್ತೀನಿ. ಯಾಕೆಂದರೆ ನೋಡಿ ಈ ಥರ ಪ್ರಿಪೇರ್ ಮಾಡ್ಕೋಬೇಕು, ನೋಡಿ ಈ ರೀತಿ ಎಲ್ಲ ಕಷ್ಟ ಇರುತ್ತೆ. ಬಟ್ ಔಟ್ಸೈಡ್ ಸಿಗೋವಂಥ ಕ್ರೀಮ್ಸ್ ಎಲ್ಲ ಕೂಡ ನಾವು ಯೂಸ್ ಮಾಡ್ಕೊಂಡು ಅದರಿಂದನೂ ಕೂಡ ನಮ್ಮ ಫೇಸ್ನ ಚೆನ್ನಾಗಿ ಇಟ್ಕೋಬೋದು. ಬಟ್ ಅಷ್ಟು ಅಫೋರ್ಡ್ ಮಾಡೋದವರು ಕೆಲವರು ಇರಲ್ಲ. ಮತ್ತು ಇನ್ನೊಂದು ಬಂದುಬಿಟ್ಟು ಒಬ್ಬೊಬ್ರಿಗೆ ಸ್ಕಿನ್ನು ಅಡ್ಜಸ್ಟ್ ಆಗಲ್ಲ ಕ್ರೀಮ್ಸ್ ಎಲ್ಲ, ಈ ಥರ ಇರೋ ಇಶ್ಯೂ ಇರೋದು ಆರಾಮಾಗಿ ಹೋಮ್ ರೆಮಿಡೀಸ್ ಮಾಡ್ಕೊಳೋದ್ರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅಬ್ಬಾ ಹ್ಞೂ ನನಗೆ ಸಾಕು, ಸೈಡ್ ಎಫೆಕ್ಟ್ಸ್ ಇರಲ್ಲ. ಅದೊಂದು ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇರುತ್ತೆ, ಯಾ ಏನೂ ಕೂಡ ಸೈಡ್ ಎಫೆಕ್ಟ್ಸ್ ಇರಲ್ಲ, ಆರಾಮಾಗಿ ರಿಸಲ್ಟ್ ಕೊಡುತ್ತೆ ಅಂತ ಅಷ್ಟೇ. ಹೋಮ್ ರೆಮಿಡೀಸ್ ಮಾಡ್ಕೊಂಡು ನನಗೆ ಔಟ್ಸೈಡ್ದು ಕ್ರೀಮೆಲ್ಲ ಹಚ್ಚೋದಕ್ಕೆ ನಂಗೆ ಇಷ್ಟ ಆಗಲ್ಲ. ಅಂತಂದರೆ ಅದು ಏನು ಗೊತ್ತಾ, ವರ್ಷ ವರ್ಷವೂ ಕೂಡ ಹೊಸ ಹೊಸ ಪ್ರಾಡಕ್ಟ್ಸ್ ಬರ್ತಾನೆ ಇರುತ್ತೆ. ನಾವು ಒಂದಕ್ಕೆ ಸ್ಟಿಕ್ ಆನ್ ಆಗೋದಕ್ಕಂತೂ ಆಗಲ್ಲ, ಚೇಂಜ್ ಮಾಡ್ತಾನೆ ಇರಬೇಕು. ಅದನ್ನು ನಾವು ಅಂದರೆ ಅಪ್ಲೈ ಮಾಡಿಕೊಂಡು ನಾವು ಅದನ್ನು ಟೆಸ್ಟ್ ಮಾಡಬೇಕಾಗತ್ತೆ. ಬಟ್ ಇದು ಹಿಂಗಲ್ಲ, ಲೈಫ್ ಲಾಂಗ್ ನಾವು ಇದೇ ರೆಮಿಡಿನ ಬೇಕಾದ್ರೆ ನಾವು ಯೂಸ್ ಮಾಡ್ಕೊತಾ ಇರ್ಬೋದು. ಈಸಿ ಇದು ಅಂತ ನನಗನ್ಸುತ್ತೆ. ಈಸಿ ಅಂತೇನಿಲ್ಲ, ಟಫೇ. ಬಟ್ ಕ್ರೀಮ್ಗೆ ಹೋಲ್ಸಿದ್ರೆ ಇದು ಕಷ್ಟನೇ. ಕ್ರೀಮೇ ಬೆಸ್ಟು. ಒಂದು ಅಪ್ಲೈ ಮಾಡಿಕೊಂಡು ಸ್ಕ್ರಬ್ ಮಾಡೋದು, ಮಸಾಜ್ ಮಾಡೋದೆಲ್ಲ ಇವಾಗ ಫೇಶಿಯಲ್ ಎಲ್ಲ ಬರೋದು ಈಸಿನೇ ಇದಕ್ಕಿಂತ. ಬಟ್ ನಾನು ಅಷ್ಟು ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ ಅದನ್ನು. ಕೆಲವರು ಅಫೋರ್ಡ್ ಮಾಡೋದಕ್ಕೆ ಇಷ್ಟಪಡಲ್ಲ, ಕೆಲವರು ಸೈಡ್ ಎಫೆಕ್ಟ್ಸ್ ಆಗುತ್ತೇನೋ, ಕೆಮಿಕಲ್ಸಿಂದ ನಮ್ಮ ಫೇಸ್ ಹಾಳಾಗುತ್ತೇನೋ ಅನ್ನೋದು ಭಯ ಇರುತ್ತೆ. ಅಂಥವ್ರು ಈ ರೀತಿ ಮಾಡ್ಕೋಬೋದು. ಇವಾಗ ಇದು ಕ್ಲೆನ್ಸ್ ಆಗಿದೆ, ಕೈಯೆಲ್ಲ ಈ ರೀತಿ ಮಾಡ್ಕೊಂಬಿಟ್ರೆ ನೋಡಿ ನಿಮಗೆ ಬ್ರೈಟ್ನೆಸ್ ಗೊತ್ತಾಗ್ತಾ ಇರುತ್ತಲ್ವ ಈ ಥರ. ಇವಾಗ ನಾನು ಇದನ್ನು ಮುಖ ಒರೆಸ್ಕೊಬಿಡ್ತೀನಿ ಕಾಟನಲ್ಲಿ, ಒಂದು ಡ್ರೈ ಕಾಟನ್ ತೊಗೊಂಡು ಅಥವಾ ಟಿಶ್ಯೂ ಏನಾದರೂ ಸರಿ. ನೋಡಿ ಎಷ್ಟು ಡಾರ್ಕ್ ಕಲರ್ ಆಗಿದೆ, ಬಂದ್ಬಿಡುತ್ತೆ. ಇದನ್ನು ಅವಾಗವಾಗ ಸ್ನಾನಕ್ಕೆ ಮುಂಚೆನೂ ಕೂಡ ನೀವು ಈ ಥರ ಮಾಡ್ಕೋಬೋದು. ಸೋರ್ತದೆ ನಂಗೆ ತಲೆಯಲ್ಲಿ ಹಾಕಿರೋದೆಲ್ಲ ಫುಲ್ಲು ಸ್ವಲ್ಪ ನೀರು ವಾಟರ್ ವಾಟರ್ ಆಗೋಯ್ತು ಅದಕ್ಕೆ, ಯಾಕೆಂದರೆ ಎಲ್ಲ ವಾಟರ್ ಕಂಟೆಂಟ್ ಇರೋ ಜಾತೆ ಹಾಕಿದ್ದಲ್ವ, ಹಾಗಾಗಿ. ಹಿಂದ್ಗಡೆ ಒಂದು ಟಿಶ್ಯೂ ಕೂಡ ಹಾಕೋಬಿಟ್ಟಿದ್ದೀನಿ ಫುಲ್ಲು ಸೋರ್ತಾ ಇರೋದ್ರಿಂದ. ಈ ರೀತಿ ನೀಟಾಗಿ ರಬ್ ಮಾಡಿಕೊಂಡು ಹ್ಞೂ ಇಷ್ಟು ಆಯ್ತಲ್ವ. ಇವಾಗ ಬನ್ನಿ ಒಂದು ಪ್ಯಾಕ್ ಹೇಳ್ಕೊಡ್ತೀನಿ.
ನೆಕ್ಸ್ಟ್ ಇಲ್ಲಿ ನಾನು ಫೇಸ್ ಪ್ಯಾಕ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ಗೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಅಂದರೆ ನಿಮ್ಮ ಫೇಸ್ಗೆ ಎಷ್ಟು ಕ್ವಾಂಟಿಟಿಲಿ ನೋಡಿಕೊಂಡು ನೀವು ಹಾಕೊಬೋದು. ಒಂದು ಸ್ಪೂನಷ್ಟು ಆಗುತ್ತೆ ಆರಾಮಾಗಿ ನೆಕ್ ಫೇಸ್ಗೆಲ್ಲ ಹಾಕೊಬೋದು. ಹಾಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ, ಅಂದರೆ ಒಂದು ಕಾಲು ಟೀ ಸ್ಪೂನು, ಮತ್ತು ಸ್ವಲ್ಪ ಜೇನುತುಪ್ಪ, ಇಷ್ಟನ್ನೇ ಆ್ಯಡ್ ಮಾಡ್ಕೊಂಡಿರೋದು. ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೋಬೋದು ಇದ್ರ ಜೊತೆಗೆ, ಬಟ್ ಅಕ್ಕಿ ಹಿಟ್ಟು ಇರಲಿಲ್ಲ, ಹಾಗಾಗಿ ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡ್ಕೊಳೋದು. ಜೇನುತುಪ್ಪ ಹಾಕೋದ್ರಿಂದ ನಮ್ಮ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಮಿಸ್ ಮಾಡದೆ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ಅಪ್ಲೈ ಮಾಡ್ಕೊಂಬಿಡೋಣ ಫೇಸ್.
ಓಕೆ, ರೆಡಿ ಆಗಿದೆ ಫೇಸ್ ಪ್ಯಾಕು. ಇವಾಗ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ. ಇದು ಆರಾಮಾಗಿ ಚೆನ್ನಾಗಿ ಅಪ್ಲೈ ಮಾಡ್ಕೋಬೋದು. ಜೇನುತುಪ್ಪ ಎಲ್ಲ ಹಾಕಿದ್ದೀವಲ್ವ, ಆರಾಮಾಗಿ ನೋಡಿ ಈ ಥರ ಅಪ್ಲೈ ಮಾಡಿದ ತಕ್ಷಣ ನೀಟಾಗಿ ಕುತ್ಕೊಳುತ್ತೆ, ಜಾರೋದು ಅನ್ಕೋದಿಲ್ಲ ಏನಿಲ್ಲ. ಕಡಲೆ ಹಿಟ್ಟು ನಂಬರ್ ಒನ್ ಅಂತಲೇ ಹೇಳ್ಬೋದು. ಸ್ಕಿನ್ಗೆ ಎಲ್ಲ ರೀತಿಯಲ್ಲೂ ಕೂಡ ಹೆಲ್ಪ್ ಮಾಡುತ್ತೆ. ಆರಾಮಾಗಿ ಕಡಲೆ ಹಿಟ್ಟನ್ನ ಯೂಸ್ ಮಾಡ್ಕೋಬೋದು ಪ್ರತಿಯೊಬ್ಬರು ಕೂಡ. ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಟ್ಯಾನ್ ರಿಮೂವ್ ಮಾಡೋಕ್ಕೆ, ಹಾಗೆ ಸ್ಕಿನ್ ಬ್ರೈಟಾಗಿಡೋದಕ್ಕೆ, ಮತ್ತು ಪಿಂಪಲ್ಸ್ಗೆ ಎಲ್ಲದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ತುಂಬ ರೆಮಿಡೀಸ್ ಇದೆ ಫೇಸ್ಗೆ. ನೀವು ಆರಾಮಾಗಿ ನಿಮಗೆ ಯಾವುದು ಸ್ಕಿನ್ಗೆ ಸೂಟ್ ಸೂಟ್ ಆಗುತ್ತೋ ಅದನ್ನು ನೀವು ಆವಾಗವಾಗ ಟ್ರೈ ಮಾಡ್ತಾ ಇರ್ಬೋದು. ಇದನ್ನು ನಾವು ನೆಕ್ಕಿಗೂ ಕೂಡ ಹಚ್ಕೋಬೋದು. ನೋಡಿ, ನೀಟಾಗಿ ನಾನು ಎಲ್ಲ ಕಡೆಯೂ ಕೂಡ ಅಪ್ಲೈ ಮಾಡಿದ್ದೀನಿ. ಇದು ಬೇಗನೆ ಡ್ರೈ ಆಗಿಬಿಡುತ್ತೆ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಅಷ್ಟೊತ್ತಿಗೆ ಆರಾಮಾಗಿ ಡ್ರೈ ಆಗುತ್ತೆ. ತೊಳಿಬೇಕಾದ್ರೆ ಈ ಥರ ಸ್ಕ್ರಬ್ ಮಾಡಿ ತೊಳೆದ್ಬಿಡಿ ಅಷ್ಟೇ ನೀಟಾಗಿ. ಇದು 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 ಈ ಥರ ಎಲ್ಲ ಹಾಕಿದ್ಮೇಲೆ ನೀವು ಫೇಸ್ಗೆ ಸೋಪೆಲ್ಲ ಹಾಕೋಂಗಿಲ್ಲ. ನಾನು ಆಲ್ರೆಡಿ ಮಾರ್ನಿಂಗೇ ಫೇಸ್ ವಾಶ್ ಮಾಡಿರೋದ್ರಿಂದ ಮತ್ತು ನಾನು ಸೋಪೆಲ್ಲ ಹಾಕೋಕೆ ಹೋಗಲ್ಲ ಫೇಸ್ಗೆ. ಇಷ್ಟೇ, ಇದು ನೀರು ಹಾಕ್ಕೊಂಡು ತೊಳ್ಕೊಳೋದಷ್ಟೇ. ಚೆನ್ನಾಗಿ ಕುತ್ಕೊಂಡು ಜೇನುತುಪ್ಪ ಹಾಕಿರೋದ್ರಿಂದ ನನ್ನ ಫೇಸ್ ಮೇಲೆ ಇದು ಪ್ಯಾಕ್ ಅನ್ನೋದು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ಇದು ಬಿಡ್ತೀನಿ. ಹಾಫ್ ಆನ್ ಅವರ್ ಆಗಿದ ತಕ್ಷಣ ಹೋಗಿ ಸ್ನಾನ ಮಾಡ್ಕೊಂಡು ಬರೋದೆ. ಬನ್ನಿ, ಅಷ್ಟೊತ್ತಿಗೆ ಸ್ವಲ್ಪ ಕೆಲಸಗಳಿದ್ದಾವೆ ಅಥವಾ ಎಡಿಟಿಂಗು ಏನಾದರೂ ಮುಗಿಸ್ಕೊತೀನಿ. ಇವಾಗ ಒಂದು ಮಿನಿ ವ್ಲಾಗ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಆ ಎಡಿಟಿಂಗ್ ಆದರೂ ಮುಗಿಸ್ಕೊಂಡು ಹಾಕ್ಕೊತೀನಿ. ಅಷ್ಟೊತ್ತಿಗೆ ಹಾಫ್ ಆನ್ ಅವರ್ ನನಗೆ ಬೇಕೇ ಬೇಕಾಗುತ್ತೆ ಒಂದು ಮಿನಿ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಆ ಕೆಲಸನ ಮುಗಿಸ್ಕೊತೀನಿ ಈ ರೀತಿ. ಅಷ್ಟೊತ್ತಿಗೆ ಪ್ಯಾ ಎಲ್ಲ ಕೂಡ ಸೆಟಲ್ ಆಗಿರುತ್ತೆ. ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದು ನೆಕ್ಸ್ಟ್ ಹಾಗೆ ಅಡುಗೆ ಸ್ಟಾರ್ಟ್ ಮಾಡಬೇಕು.
ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.